ಶಬ್ದದಿಂದ ಕರೀತಾರೆ. ಕುಂತಿ ಅಂತ ಪ್ರಸಿದ್ಧವಾದ ಹೆಸರು. ಜೊತೆಯಲ್ಲಿ ಈ ಪಾಂಡವರನ್ನು ಪಾರ್ಥರು ಅಂತ ಕರೀತೇವೆ. ಏನರ್ಥ? ಪೃಥೆಯ ಮಕ್ಕಳು ಅಂತ ಅರ್ಥ. ಅವಳಿಗೆ ಪೃಥಾ ಅಂತ ಇನ್ನೊಂದು ಹೆಸರು. ಯಾಕೆ ಪೃಥಾ ಎನ್ನುವ ಹೆಸರು ಅವಳಿಗೆ ಅಂತಂದ್ರೆ ಅಷ್ಟು ಹೃದಯ ವೈಶಾಲ್ಯವುಳ್ಳವಳು, ಮನಸ್ಸು ತುಂಬ ವಿಶಾಲವಾದವಳು. ನಾವು ಈ ನೆಲವನ್ನು ಪೃಥಿವಿ ಅಂತ ಕರೀತೇವೆ. ಯಾಕೆ? ತುಂಬಾ ವಿಸ್ತಾರ, ಹೋದಷ್ಟು ಉಂಟು. ದೇಶ ಅನಂತಃ, ದೇಶ ವಿಶಾಲ, ಕಾಲ ಅನಂತಃ ಅಂತ ಹೇಳಿದಂತೆ ಹೋದಷ್ಟು ಉಂಟು. ಆದ್ದರಿಂದ ಇವಳನ್ನು ಪೃಥಿವಿ ಎನ್ನುವ ಶಬ್ದದಿಂದ ಕರೀತೇವೆ. ಅದೇ ರೀತಿ ಅವಳು ಕೂಡ ತುಂಬ ಹೃದಯ ವೈಶಾಲ್ಯವುಳ್ಳವಳು. ತನ್ನ ಮನಸ್ಸನ್ನು, ತನ್ನ ಹೃದಯವನ್ನು ಕೇವಲ ಮೂರು ಮಕ್ಕಳಿಗೆ ಮಾತ್ರ ಸೀಮಿತವಾಗಿ ಇಡದೆ ಮಾದ್ರಿಯ ಮಕ್ಕಳ ಮೇಲೂ ಕೂಡ ತನ್ನ ಹೃದಯವನ್ನು ಹರಿಸಿದವಳು, ತನ್ನ ಮನಸ್ಸನ್ನು ಹರಿಸಿದವಳು. ಪೃಥು ವಿಸ್ತಾರೆ ಅಂತ ಹೇಳಿಕೊಂಡಿದ್ದರಿಂದ ವ್ಯಾಸರು ಅವಳನ್ನು ಪೃಥಾ ಎನ್ನುವ ಶಬ್ದದಿಂದಲೇ ವಿಶೇಷವಾಗಿ ಕರೆಯುತ್ತಾರೆ. ಇಂತಹ ಕುಂತಿ, ಇಂತಹ ಪೃಥಾ ಉವಾಚ ಅಂತಾರೆ. ತನ್ನ ಜವಾಬ್ದಾರಿ ಮುಗಿದಿದೆ. ತಂದೆ ತಾಯಿಗಳಿಗೆ ಮಕ್ಕಳ ಜವಾಬ್ದಾರಿ ಇದೆ, ಎಷ್ಟು ಸಮಯ ಇದೆ ಎನ್ನುವುದನ್ನು ಇವಳು ತೋರಿಸಿಕೊಟ್ಲು. ಮಕ್ಕಳನ್ನು ಅವರ ಕಾಲ ಮೇಲೆ ನಿಲ್ಲುವಂತೆ ಮಾಡಿ ಇನ್ನು ತಾನು ಕೃಷ್ಣನ ಹಿಂದೆ ಹೊರಡುತ್ತೇನೆ ಅಂತ ಹೊರಟವಳು. ಕೃಷ್ಣ ಮುಂದಿನಿಂದ ಹೋಗ್ತಾ ಇದ್ದಾನೆ ತನ್ನ ಮನೆಗೆ. ಅವನ ಮನಸ್ಸನ್ನು ಅನುಸರಿಸಿಕೊಂಡು ಇವಳು ಹೋಗ್ತಾ ಇದ್ದಾಳೆ. ಕೃಷ್ಣನಿಗೆ ಗೊತ್ತು ಹಿಂದಿನಿಂದ ಸೋದರತ್ತೆ ಬರ್ತಾ ಇದ್ದಾಳೆ ಅಂತ ಹೇಳಿ. ಆದರೂ ಕೃಷ್ಣ ಹಿಂತಿರುಗಿ ನೋಡಿಲ್ಲ. ಯಾಕೆ? ನೋಡುವ ರೀತಿಯಲ್ಲಿ ಅವಳು ಇನ್ನೂ ಬರ್ತಾ ಇಲ್ಲ ಅಂತ ಹೇಳಿ. ಕೃಷ್ಣ ಮುಂದೆ ಹೋಗ್ತಾ ಇದ್ದಾನೆ. ಆ ಸ್ಮರಿಸುವ ಮನವಚನಕ್ಕೆ ಅತಿ ದೂರ ನೆನೆವವರ ಅನುಸರಿಸಿ ತಿರುಗುವನು ಅಂತ ಹೇಳಿ ಜಗನ್ನಾಥ ದಾಸರು ಹೇಳಿದಂತೆ ಪ್ರಾಯಶಃ ಇನ್ನವಳು ಆ ಹಂತಕ್ಕೆ ಬಂದಿಲ್ಲ ಕಾಣುತ್ತೆ. ಆದ್ದರಿಂದ ಕೃಷ್ಣ ಹೋಗ್ತಾ ಇದ್ದಾನೆ, ಹಿಂದಿನಿಂದ ಇವಳು ಬರ್ತಾ ಇದ್ದಾಳೆ. ಹೊಗಳಿದ್ಳು ಹೊಗಳಿದ್ಳು, ತಾನು ಜೀವನದಲ್ಲಿ ಯಾವುದನ್ನೆಲ್ಲ ಅನುಭವಿಸಿಕೊಂಡು ಬಂದಿದ್ಳೋ ಅದನ್ನೆಲ್ಲ ಕೃಷ್ಣನ ಮುಂದೆ, ಕೃಷ್ಣನ ಹಿಂದೆ. ಕೃಷ್ಣನಿಗೆ ಮುಂದೆ ಹಿಂದೆ ಅಂತ ಇಲ್ಲ, ಎಲ್ಲ ಕಡೆಯೂ ಕೂಡ ದೇವರು ಸರ್ವತೋ ಮುಖ. ಆದರೂ ನಮ್ಮ ಮಾನವ ದೃಷ್ಟಿಯಿಂದ ನೋಡುವಾಗ ಕೃಷ್ಣನ ಹಿಂದಿನಿಂದ ತನ್ನ ಎಲ್ಲ ಇತಿಹಾಸಗಳನ್ನು, ತನ್ನ ಘಟನೆಗಳನ್ನೆಲ್ಲ ಕೃಷ್ಣನ ಹಿಂದಿನಿಂದ ತಾನು ಹೇಳಿಕೊಂಡು ಹೋಗ್ತಾ ಇದ್ದರೆ, ಅದರಲ್ಲಿ ಕೊನೆಯ ಹಂತದ ಮಾತು ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳಿ. ಇನ್ನೂ ಒಂದು ಈ ಸಂದರ್ಭದಲ್ಲಿ ಮಾತು ಹೇಳ್ತಾಳೆ, ನಮಗೆಲ್ಲ ಗೊತ್ತಿರುವ ಮಾತು, ವಿಪದ ಸಂತುನ ಶಶ್ವತೆ ತತ್ರ ತತ್ರ ಜಗತ್ಪತೆ ಅಂತ. ನನಗೆ ತುಂಬ ಇಷ್ಟರ ತನಕ ಹೇಗೆ ಆಪತ್ತುಗಳು ಬರ್ತಿತ್ತೋ ಅದೇ ರೀತಿಯಲ್ಲಿ ಪುನಃ ಆಪತ್ತುಗಳು ಬರಲಿ. ಸಂಪತ್ತೆಂಬ ಆಪತ್ತು ಬೇಡ, ಆಪತ್ತುಗಳೆಂಬ ಸಂಪತ್ತು ಎನಗೆ ಇರಲಿ ಅಂತ ಕೃಷ್ಣನಲ್ಲಿ ಬೇಡಿದವಳು. ಪ್ರಾಯಶಃ ಭಾರತೀಯ ಮಹಿಳೆಯರು ಅಂತಂದ್ರೆ ಹೀಗಿರಬೇಕು ಎನ್ನುವುದನ್ನು ತೋರಿಸಿಕೊಟ್ಲು ಕುಂತಿ. ಇನ್ನೊಬ್ಳು ಗಾಂಧಾರಿ. ಇಬ್ರು ಪ್ರಚಂಡ, ಒಂದು ಧೃತರಾಷ್ಟ್ರನ ಹೆಂಡತಿ, ಇನ್ನೊಂದು ಪಾಂಡುರಾಜನ ಹೆಂಡತಿ. ಆದ್ದರಿಂದಲೇ ವ್ಯಾಸರು, ನಾವು ಲೌಕಿಕವಾಗಿ ಮಾತಾಡೋಣ, ಗಾಂಧಾರಿ ತಾನು ಮಾತ್ಸರ್ಯದಿಂದ ಹೊಟ್ಟೆ ಹಿಚುಕಿಕೊಂಡ್ರು ವ್ಯಾಸರು ಓಡಿ ಬಂದರು. ಪಾಪ ಮಕ್ಕಳಿಗೋಸ್ಕರ ಒದ್ದಾಡ್ತಾ ಇದ್ದಾಳೆ ಹೆಣ್ಮಗಳು ಅಂತೇಳಿ ತಾನು ಆ ಗರ್ಭವನ್ನು ರಕ್ಷಣೆ ಮಾಡಿದ್ರು ವೇದವ್ಯಾಸದೇವರು. ಆಂತರ್ಯ ಬೇರೆ ಇರ್ಬೋದು, ಲೌಕಿಕವಾಗಿ ಹೀಗೆ ನೋಡೋಣ. ಅಂತ ಗಾಂಧಾರಿಯ ಒಂದು ಸಂದರ್ಭದಲ್ಲಿ ಹೇಳಿದ ಮಾತು, ಧೃತರಾಷ್ಟ್ರ ಅಂದ, ನನ್ನ ಮಕ್ಕಳು ಹೇಳಿದ್ದನ್ನು ಕೇಳುವುದಿಲ್ಲ ಅಂಥೇಳಿ, ಏನ್ ಮಾಡೋಣ ಅಂತ. ಸರಿ, ಗಾಂಧಾರಿಗೆ ಬರ ಹೇಳೋಣ ಅಂತೇಳಿ ಗಾಂಧಾರಿ ಬಂದಳು. ಗಾಂಧಾರಿ ಬಂದಾಗ ಸರಿ ಮಾತುಕತೆ ಎಲ್ಲ ಆಯಿತು. ಆವಾಗ ಗಾಂಧಾರಿ ಹೇಳಿದ ಮಾತು, ಮಕ್ಕಳಿಗೆ ಹೇಳುವ ಮೊದಲು ಮಕ್ಕಳ ಅಪ್ಪನಿಗೆ ಬುದ್ಧಿ ಹೇಳಬೇಕು ಅಂತ ಗಾಂಧಾರಿಯ ಬಾಯಿಯಿಂದ ಬಂದ ಮಾತು. ಅಂತಹ ಒಂದು ಪ್ರಚಂಡ ಹೆಣ್ಮಗಳು ಗಾಂಧಾರಿ. ಕುಂತಿ ಒಂದು ಇನ್ನಂತಹ ವಿಶಿಷ್ ವಿಶಿಷ್ಟವಾಗಿರತಕ್ಕಂತಹ ಹೆಣ್ಮಗಳು. ಅವಳು ಕೇಳಿದ್ದು ವಿಪದಃ ನಃ ಸಂತು ನ ಶಶ್ವತ್ ತತ್ರ ತತ್ರ, ನನಗೆ ಆಪತ್ತುಗಳು ಹೆಜ್ಜೆ ಹೆಜ್ಜೆಗೂ ಬರ್ತಾ ಇರಲಿ ಅಂತ ಮಾತು. ನಾವು ಮಾತ್ರ ಕುಂತಿ ಕೇಳಿದ್ಲು ಅಂತ ಕೇಳಿದ್ರೆ ಈಗ ಇರುವ ನಮಗೆ ಇಪ್ಪತ್ತನ್ನೇ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಇನ್ನು ಪುನಃ ಒಂದಷ್ಟು ವಿಪತ್ತು ಬರಲಿ ಅಂತ ಕೇಳಿಕೊಂಡು ನಮ್ಮ ಅವಸ್ಥೆ ಏನು? ಅದಕ್ಕೆ ವ್ಯಾಸರು ಅದನ್ನೇ ಮತ್ತೊಂದು ಮುಖದಿಂದ ತೆರೆದಿಟ್ರು. ಆ ಶಬ್ದ ಶಬ್ದಗಳ ಅರ್ಥ ಬೇಡ, ಮಾತ್ರ ಶಬ್ದ ಶಬ್ದ ಅದೇ ರೀತಿ ಅರ್ಥ ಕೊಡುತ್ತೆ. ಏನು ಅಂತ ಒಂದರ್ಥ ನಮಗೆಲ್ಲ ಗೊತ್ತಿರುವ ಅರ್ಥ, ನನಗೆ ತತ್ರ ತತ್ರ ಹೆಜ್ಜೆ ಹೆಜ್ಜೆಗೂ ವಿಪದ ಆಪತ್ತುಗಳು ನಹ ನಮಗೆ ಸಂತು ಇರಲಿ ಅಂತ. ಇದೇ ಶಬ್ದಗಳನ್ನಿಟ್ಟುಕೊಂಡು ವ್ಯಾಸರು ಇನ್ನೊಂದರ್ಥ ಹೇಳ್ತಾ ಇದ್ದಾರೆ, ನಮ್ಮ ಆಪತ್ತುಗಳು ತತ್ರ ತತ್ರ ಸಂತು ಅವರವರಿಗೆ ಇರಲಿ, ನಮ್ಮ ಆಪತ್ತುಗಳು ಅವರವರಿಗೆ ಇರಲಿ ಅಂತ ಕುಂತಿಯ ಬಾಯಿಂದ ವ್ಯಾಸರು ಹೇಳಿಸಿದ್ದು. ಅವರವರಿಗೆ ಇರಲಿ ಅಂತಂದ್ರೆ ಏನೋ ಒಳ್ಳೆ ಕೆಲಸ ಮಾಡಲಿಕ್ಕೆ ಅಂತ ಹೊರಟಾಗ ಯಾರು ಅಡ್ಡಿ ಮಾಡ್ತಾರೋ, ಯಾರು ಆತಂಕ ಮಾಡ್ತಾರೋ, ಭಯ ಹುಟ್ಟಿಸ್ತಾರೋ ಅವರಿಗೆ ನಮ್ಮ ಆಪತ್ತುಗಳು ಹೋಗಲಿ ಅಂತ ಈ ವಿಷಯದಲ್ಲಿ ವೇದವ್ಯಾಸ ದೇವರೇ ಹೇಳಿದ್ದು, ಅದನ್ನು ತನ್ನ ಬ್ರಹ್ಮಸೂತ್ರದಲ್ಲಿ ಹೇಳಿದ್ದು ವ್ಯಾಸರು. ಅದನ್ನು ಕುಂತಿ ಕಾರ್ಯರೂಪಕ್ಕೆ ದೇವರಲ್ಲಿ ಕೇಳ್ತಾ ಇದ್ದಾಳೆ. ಆದ್ರಿಂದ ನಾವು ದೇವರಲ್ಲಿ ಬೇಡುವುದರಲ್ಲಿ ತಪ್ಪಿಲ್ಲ. ಒಂದು ಸೂತ್ರಕ್ಕೆ ವ್ಯಾಸ ಆಚಾರ್ಯ ಮಧ್ವರು ಅರ್ಥ ಬರೀತಾರೆ. ವ್ಯಾಸರ ಸೂತ್ರಕ್ಕೆ ಆಚಾರ್ಯ ಮಧ್ವರು ಅರ್ಥ ಬರೀತಾರೆ. ಏನು ಅಂತ, ಒಬ್ಬ ವ್ಯಕ್ತಿ ಸಾಯಲಿಕ್ಕೆ ಬಿದ್ದಾಗ ತಸ್ಯ ದಾಯಂ ಪುತ್ರಾಹ ಉಪಯಂತಿ, ಅವನ ಆಸ್ತಿ ಪಾಸ್ತಿ ಸಂಪತ್ತು ಏನುಂಟು ಅದನ್ನು ಮಕ್ಕಳು ಪಡೀತಾರೆ. ಆಮೇಲೆ ಸುಹೃದಃ ಸಾಧು ಕೃತ್ಯಂ, ಅವ ಏನಾದರೂ ಒಳ್ಳೆ ಪುಣ್ಯ ಕೆಲಸ ಮಾಡಿದ್ದು ಅಂತ ಇದ್ದರೆ ಅದನ್ನು ಅವನ ಗೆಳೆಯರು ಪಡೀತಾರೆ ಅಂತೆ, ದೇವರು ಅವನ ಗೆಳೆಯರಿಗೆ ಹಂಚುತ್ತಾರೆ ಅಂತೆ. ದ್ವಿಷಂತಹ ಪಾಪಕೃತ್ಯಂ, ಅವನನ್ನು ದ್ವೇಷಿಸುವವರು ಅಂತ ಯಾರಾದರೂ ಇದ್ದಿದ್ರೆ ಅವರಿಗೆ ಇವನ ಆಪತ್ತುಗಳನ್ನು, ಇವನ ಪಾಪಗಳನ್ನು ಹಂಚುತ್ತಾರೆ ಅಂತೆ. ವ್ಯಾಸರ ಮಾತನ್ನು ಆಚಾರ್ಯ ಮಧ್ವರು ಹೇಳಿದ್ದು, ಅದನ್ನೇ ಕುಂತಿ ತಾನು ಹೇಳ್ತಾ ಇದ್ದಾಳೆ. ಅದನ್ನೇ ನಾವು ಪ್ರಾರ್ಥನೆ ಮಾಡಿದರೆ ತಪ್ಪಿಲ್ಲ. ಏನಾದರೂ ಒಳ್ಳೆಯ ಕೆಲಸಕ್ಕೆ ನಾವು ಹೋಗುವಾಗ ಅನೇಕ ಜನ ಇರ್ತಾರೆ, ಕಾಯ್ತಾ ಇರ್ತಾರೆ, ಎಷ್ಟೊತ್ತಿಗೆ ಅಡ್ಡಿ ಮಾಡುವುದು ಅಂತ ಕಾಯ್ತಾ ಇರ್ತಾರೆ. ಆವಾಗ ಅಡ್ಡಿ ಮಾಡಿದ್ರು ನಾವೇನು ಹೇಳ್ತೇವೆ ಅಂತಂದ್ರೆ, ಏನೋ ನನ್ನ ಕೆಟ್ಟ ಪ್ರಾರಬ್ಧಪ್ಪ ಅಂತೇವೆಲ್ಲ. ವ್ಯಾಸರಂತಾರೆ, ನೀನು ಮೊದಲೇ ಪ್ರಾರ್ಥನೆ ಮಾಡು ದೇವರಲ್ಲಿ, ಒಳ್ಳೆಯ ಕೆಲಸ ಇಳಿಯುವಾಗ ಮೊದಲೇ ಪ್ರಾರ್ಥನೆ ಮಾಡು. ಈ ಕೆಲಸಕ್ಕೆ ಏನಾದರೂ ಅಡ್ಡಿ ಆಗುವ ಪಾಪಗಳು ನನ್ನಲ್ಲಿ ಏನಾದರೂ ಇದ್ದರೆ ಅದು ಯಾರು ಅಡ್ಡಿ ಮಾಡ್ತಾರೆ ಪಾಪಿಗಳು ದುಷ್ಟರು ಅವರಿಗೆ ಸೇರ್ಲಿ ಅಂತೇಳಿ ಪ್ರಾರ್ಥನೆ ಮಾಡು, ತಪ್ಪಿಲ್ಲ ಅಂತಾರೆ ವೇದವ್ಯಾಸದೇವರು. ನಹ ವಿಪದಃ, ನಮ್ಮ ಆಪತ್ತುಗಳು ತತ್ರ ತತ್ರ ಸಂತು, ಅಲ್ಲಲ್ಲಿ ಇರಲಿ ಅಂತ ವ್ಯಾಸರು ಕುಂತಿಯ ಬಾಯಿಂದ ಹೇಳಿಸಿ ನಮ್ಮ ಸಮಾಜಕ್ಕೆ, ಸಾತ್ವಿಕ ಸಮಾಜಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಭಾಗವತದ ಮಹಿಮೆ, ಭಾಗವತದ ಮಹತ್ವ. ಇದಕ್ಕೆ ಸಂಬಂಧಪಟ್ಟು ನಮ್ಮಲ್ಲಿ ಒಂದು ರಾಮದೇವರ ಬಗ್ಗೆ ಒಂದು ಶ್ಲೋಕ ಹೇಳ್ತೇವೆ, ಮಂತ್ರ ಹೇಳ್ತೇವೆ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ ಅಂತೇಳಿ. ಆಪದಾಂ ಅಪಹರ್ತಾರಂ ಗೊತ್ತು ಅರ್ಥ, ನಮ್ಮ ಆಪತ್ತುಗಳನ್ನು ಅಪಹಾರ ಮಾಡುವವ ರಾಮಚಂದ್ರ. ಆಪದಾಂ ಅಪಹರ್ತಾರಂ, ಆಪತ್ತುಗಳನ್ನು ಅಪಹಾರ ಮಾಡಿ ಸರ್ವ ಸಂಪದಾಂ ದಾತಾರಂ, ಒಳ್ಳೆಯ ಸಂಪತ್ತನ್ನು ನಮಗೆ ಕೊಡ್ತಾನೆ ಅಂತ ಈ ಮಂತ್ರದ ಅರ್ಥ. ಇದಕ್ಕೆ ಹಿರಿಯರು ಆ ಕುಂತಿಯ ಪ್ರಾರ್ಥನೆ ಇದಕ್ಕೆ ಸೇರಿಸಿದರು.
ಆಪದಾಂ ಅಪಹರ್ತಾರಂ ಅಂತ ತಾನೇ ನಾವು ಹೇಳೋದು. ಮುಂದೆ ದಾತಾರಂ ತುಂಟಲ್ಲ, ಸರ್ವ ಸಂಪದಂ ದಾತಾರಂ ಅಂತ ಹೇಳಿ ಇಲ್ಲಿ ಆಪದಾಂ ತುಂಟಲ್ಲ, ಅದನ್ನು ದಾತಾರಂ ಎನ್ನುವುದಕ್ಕೆ ಸೇರಿ ಏನಾಯಿತು? ಆಪದಾಂ ದಾತಾರಂ ಅಂತಾಯ್ತು. ಆಪತ್ತನ್ನು ಕೊಡುವವ ಅಂತಾಯ್ತು. ಯಾರಿಗೆ, ಎಲ್ಲಿಂದ ಅಂತಂದ್ರೆ ಮೊದಲು ಹೇಳಿದ್ದೇವಲ್ಲ, ಆಪದಾಂ ಅಪಹರ್ತಾರಂ ಅಂತ ಹೇಳಿ ಸಾತ್ವಿಕರಲ್ಲಿರತಕ್ಕಂಥ ಆಪತ್ತುಗಳನ್ನು ಅಪಹಾರ ಮಾಡ್ತಾನೆ ಅಂತ ನಾವು ಹೇಳಿ ಆಯ್ತಲ್ಲ. ನೋಡಿ, ಕಳ್ಳರು ತಾವು ಅಪಹಾರ ಮಾಡಿದ್ರೆ ತಾವೇ ಇಟ್ಟುಕೊಳ್ಳೋದಿಲ್ಲ, ಏನ್ ಮಾಡ್ತಾರೆ? ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಹಂಚಿ ಬಿಡ್ತಾರೆ ಅಲ್ವೋ? ಅದೇ ರೀತಿಯಲ್ಲಿ ಭಗವಂತ ಅದಕ್ಕೆ ಇಲ್ಲಿ ಈ ಮಂತ್ರದಲ್ಲಿ ಹೇಳಿದ್ದು ಆಪದಾಂ ಅಪಹರ್ತಾರ ಅಂತ ಹೇಳಿದ್ದು. ನಮ್ಮಲ್ಲಿದ್ದಂತಹ ಆಪತ್ತುಗಳನ್ನು ಭಗವಂತ ಅಪಹಾರ ಮಾಡಿದ. ಕಳ್ಳ ಅಪಹಾರ ಮಾಡಿದರೆ ತಾನು ಇಟ್ಟುಕೊಳ್ಳುವುದಿಲ್ಲ. ಭಗವಂತನಿಗೆ ಹರಿ ಅಂತ ಹೆಸರು. ಯಾಕೆ ಹರಿ ಅಂತ ಹೆಸರು? ಅವನು ಒಬ್ಬ ದೊಡ್ಡ ಕಳ್ಳ ಅಂತೆ. ಯಾಕೆ? ನಮ್ಮಲ್ಲಿದ್ದಂಥ ಅನಿಷ್ಟಗಳನ್ನೆಲ್ಲ ನಮಗೆ ಹೇಳದೆ ಕೇಳ ನಮಗೆ ಗೊತ್ತಿಲ್ಲದಂತೇನೆ ಕದೀತಾನೆ, ಆದ್ರಿಂದ ಅವನಿಗೆ ಹರಿ ಅಂತ ಹೆಸರು. ಹಾಗಾದ್ರೆ ಭಗವಂತ ರಾಮಚಂದ್ರ ನಮ್ಮಲ್ಲಿದ್ದಂಥ ಆಪತ್ತುಗಳನ್ನು ಅಪಹರ್ತಾರಂ ಅಲ್ವೋ ಹಿಡ್ಕೊಂಡ. ಹಿಡ್ಕೊಂಡು ಏನ್ ಮಾಡ್ತಾನೆ? ಮುಂದೆ ದಾತಾರಂ ಉಂಟಲ್ಲ, ಸೇರಿಸಿಕೊಳ್ಳಿ, ಆಪದಾಂ ದಾತಾರಂ. ಯಾರಿಗೆ? ನಮ್ಮನ್ನು ದ್ವೇಷಿಸುವವರು ಇರ್ತಾರಲ್ಲ, ಆಗ ಹೇಳಿದಂತೆ ಒಳ್ಳೆಯ ಕೆಲಸಕ್ಕೆ ಅಡ್ಡಿ ಮಾಡುವವರು ಇರ್ತಾರಲ್ಲ, ಅವರಿಗೆ ನಮ್ಮಿಂದ ಆಪತ್ತುಗಳನ್ನು ಅಪಹಾರ ಮಾಡಿ ಅವರಿಗೆ ಕೊಡ್ತಾನೆ ಅಂತೆ. ಆಪದ ನಮ್ಮಲ್ಲಿಂದ ಅಪಹರ್ತಾರಂ, ಅದೇ ಆಪತ್ತುಗಳನ್ನು ದುಷ್ಟರಿಗೆ ದಾತಾರಂ. ಇದು ಆಪದಾಂ ಅಪಹರ್ತಾರಂ ದಾತಾರಂ ಸರ್ವ ಸಂಪದಾಂ. ಅವರಲ್ಲಿದ್ದಂಥ ಸಂಪತ್ತುಂಟಲ್ಲ, ದುರ್ಯೋಧನಿದ್ದಂಥ ಸಂಪತ್ತುಂಟಲ್ಲ, ಅದನ್ನು ಅಪಹರ್ತಾರಂ, ಅವರ ಸಂಪತ್ತನ್ನು ಅಪಹಾರ ಮಾಡಿದ. ಯಾರಿಗೆ ಕೊಟ್ಟ? ದಾತಾರಂ, ಪಾಂಡವರಿಗೆ ಆ ಸಂಪತ್ತನ್ನು ಕೊಟ್ಟ. ಈ ರೀತಿಯಲ್ಲಿ ನಾವು ಚಿಂತನೆ ಮಾಡಿದರೆ ತಪ್ಪಿಲ್ಲ ಎನ್ನುವುದು ಭಾಗವತದ ಸಾರ. ಅಂತಹ ಕೃಷ್ಣನನ್ನು ಕುಂತಿ ತಾನು ಅವನ ಹಿಂದೆ ಹೋಗ್ತಾ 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 ಕೃಷ್ಣಾಯ ವಾಸುದೇವಾಯ ಅಂತಂದಾಗ ಕೃಷ್ಣ ತಿರುಗಿದ, ಕುಂತಿಯನ್ನು ನೋಡಿದ, ಅಮ್ಮ ಏನು ಅಂತ ಏನು ಹೇಳಲಿಲ್ಲ, ಒಂದು ಮಂದಹಾಸ ಬೀರಿದ. ಕುಂತಿಗೆ ಅದೇ ಒಂದು ಜೀವನದಲ್ಲಿ ಔಷಧಿಯಂತೆ ಆಯಿತು. ಇಂತಹ ಪ್ರಾರ್ಥನೆಯನ್ನು ಪ್ರತಿ ದಿವಸ ನಾವು ಮಾಡೋಣ ಅಂತ ಆಶಿಸ್ತಾ ಈ ಮನೆಗೆ ದೇವರ ಶ್ರೇಯಸ್ಸನ್ನು ಬಯಸಿ ಎರಡು ಮಾತನ್ನು ಕೃಷ್ಣ ಅರ್ಪಣ.